ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 11. ಮುತ್ತಿನ ಜುಮುಕಿ ನೋಡಿದವರಿಗೆ ತುಂಬ ಹಿಡಿಸ್ಬಿಟ್ಟಿತ್ತು. Wow, it was so pretty ಹೇಳಿದವಳ ಮಾತಿಗೆ ಹೊರಗಡೆ ಖುಷಿಪಟ್ಟ ಸಮ್ಮು ಕ್ಷಿತ್. ಆದರೆ ನಿನ್ನಷ್ಟಲ್ಲ ಬಿಡು, ನೀನು ನೋಡು ಈ ಜುಮ್ಕಿಗಿಂತ ಸುಂದರವಾಗಿದ್ದೀಯಾ ಅಲ್ವಾ ಸಾಮ್ರಾಟ್? ಹಾಂ ಹಾಂ ತಡವರಿಸಿ ನುಡಿದನವ. ಸರಿ ನಡೀರಿ, ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಅಲ್ಲಿಂದ ಅವನನ್ನು ಕರ್ಕೊಂಡು ಆಚೆ ಬಂದ. ಮುಂದಿರಿಸಿದ ಸಾಲಿನಲ್ಲಿ ಕುಳಿತುಕೊಳ್ಳಲು ತಿಳಿಸಿ ಬೇಗ ಬರುವೆನೆಂದು ಅಲ್ಲಿಂದ ಹೊರಟನವ. ಅತಿಥಿಗಳೆಲ್ಲ ಆಗಮಿಸಿದ್ರು. ಬರುವವರು ಇನ್ನೂ ಬರುತ್ತಲೇ ಇದ್ರು. ಸಾಮ್ರಾಟ್ ಒಮ್ಮೆ ಸುತ್ತು ನೋಡಿದವ ಮತ್ತೆ ವಧುವರರು ಬರುವ ಕಡೆ ದೃಷ್ಟಿ ಹಾಯಿಸಿದ. ಅರಳುಗಳಲ್ಲೇ ಪೋಣಿಸಿದ ಇವನ ಬ್ಲೇಜರ್ ಕಲರ್ ಗ್ರ್ಯಾಂಡ್ ಆದ ಲೆಹಂಗಾ ತೊಟ್ಟು, ಇವಳಿಗಾಗೇ ಬರೀ ವಜ್ರದಲ್ಲೇ ಮಾಡಿಸಿದ ಒಡವೆ ತೊಟ್ಟು ದಟ್ಟ ಮೇಕಪ್ನೊಂದಿಗೆ ಬಂದಿದ್ಲು. ಹೊಳೆವ ಚಂದ್ರ ಕೂಡ ಇವಳಂದಕ್ಕೆ ತುಸು ನಾಚುವನೇನೋ ಕಾಣೆ. ಜಗದ ಅತೀ ಸುಂದರಿಯಂತೆ ಕಂಡಳಾಕೆ. ಪೃಥ್ವಿಯಂತೂ ಅವಳಿಂದ ಕಣ್ಣು ಕೀಳದಾದ. ಅವನ ಪೂರ್ತಿ ಗಮನ ಅವಳ ಮೇಲಿತ್ತು. ಸಾಮ್ರಾಟ್ ಎಲ್ಲರನ್ನೂ ಸುಮ್ಮನೆ ನೋಡುತ್ತಾ ಕುಳಿತಿದ್ದ. ಸ್ಟೇಜ್ಗೆ ಬಂದ ವಧುವರರು ಹೂವಿನ ಹಾರಗಳನ್ನು ಬದಲಾಯಿಸಿದ್ರು. ಬಂದ ಅತಿಥಿಗಳು ಒಬ್ಬೊಬ್ಬರಾಗಿಯೇ ವಧುವರರಿಗೆ ವಿಶ್ ಮಾಡಿ ಬೊಫೆ ಸಿಸ್ಟಮ್ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಹಾಗೂ ವಿಶ್ ಮಾಡಿದವರೆಲ್ಲ ಒಬ್ಬೊಬ್ಬರಾಗಿ ತಮಗೆ ಬೇಕಾದ ಖಾದ್ಯಗಳನ್ನು ಬಡಿಸಿಕೊಳ್ಳುತ್ತಾ ತಿನ್ನುವುದರಲ್ಲಿ ಬ್ಯುಸಿ ಆಗಿದ್ರು. ಇವನೇನು ಅಷ್ಟು ದೂರ ಹೋಗಿ ವಿಶ್ ಮಾಡುವ ತೊಂದರೆ ತೆಗೆದುಕೊಳ್ಳಿಲ್ಲ. ಅಷ್ಟರಲ್ಲೇ ಬಂದ ಒಬ್ಬ ವ್ಯಕ್ತಿ ಮುಗುಳ್ನಗುತ್ತಾ ಹೂವಿನ ಬೊಕ್ಕೆ ಹೃದಯಾಳಿಗೆ ನೀಡಿ ವೆರಿ ಲಕ್ಕಿ ಅಂದರು. Thanks ಮುಗುಳ್ನಗುತ್ತಾ ನುಡಿದಳು. ಅವಳಂದುಕೊಂಡದ್ದು ಪೃಥ್ವಿಯಂಥ ಹುಡುಗ ಸಿಕ್ಕಿದ್ದಕ್ಕೆ ಈ ರೀತಿಯಲ್ಲಿ ಹೇಳ್ತಿದ್ದಾರಂತ. ಪೃಥ್ವಿ ಬಳಿ ತೆರಳಿದವರು ಜೋಬಲ್ಲಿದ್ದ ವಸ್ತು ತೆಗೆದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೇಳುವ ಬದಲಾಗಿ you are under arrest mister Prithviraj alias Imran Pasha. ಎಲ್ಲರೂ ಅವರ ಮಾತಿಗೆ ಆತಂಕ, ಆಶ್ಚರ್ಯ, ಅಚ್ಚರಿಯಲ್ಲಿ ನೋಡ್ತಾ ನಿಂತು ಬಿಟ್ರು. ಅವರನ್ನೇ ದಿಗಭಗ ನೋಡುವುದೇ ಆಯಿತು. ಎಲ್ಲರೂ ತಟಸ್ಥವಾಗಿ ನಿಂತರು. ಸ್ವಲ್ಪ ಚೇತರಿಸಿಕೊಂಡ ರಮೇಶ್ ಅವರು, ಹೇಯ್ ಯಾರು ನೀವು? ನಮ್ಮ ಮಗನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ? ಇಷ್ಟಕ್ಕೂ ಇವನು ಇಮ್ರಾನ್ ಪಾಷಾ ಅಲ್ಲ, ನನ್ನ ಮಗ ಪೃಥ್ವಿ. ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ನಾನು ಈ ಏರಿಯಾ ಇನ್ಸ್ಪೆಕ್ಟರ್ ಅಂತೇಳಿ ಅವರಿಗೆ ತನ್ನ ID card ತೋರಿಸಿದವ, ನಿಮ್ಮ ಮಗನನ್ನ ಸದ್ಯಕ್ಕೆ ಒಂದು ಕೊಲೆ ಕೇಸ್ ಮೇಲೆ ಅರೆಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಏನೇ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಿದ್ರೂ ಸ್ಟೇಷನ್ಗೆ ಬನ್ನಿ. ಪೃಥ್ವಿ, what rubbish, ನೀವು ಯಾರು ನನ್ನ ಅರೆಸ್ಟ್ ಮಾಡೋಕೆ? ಇಷ್ಟಕ್ಕೂ ಪ್ರೂಫ್ ಏನಿದೆ ನಾನು ಕೊಲೆ ಮಾಡಿದ್ದೀನಿ ಅನ್ನೋಕೆ? ನೋಡಿ ಮಿಸ್ಟರ್ ಅಂತೇಳಿ ರಮೇಶ್ ಕಡೆ ತಿರುಗಿದವರು ಅವನ ಬಂಡವಾಳ, ಶಾಲಿನಿಯೊಂದಿಗಿನ ಅವನ ಒಡನಾಟ ಮತ್ತು ಇಬ್ಬರ ಪ್ರೇಮ ಪ್ರಣಯ ಹಾಗೂ ಅವಳು ಗರ್ಭಿಣಿ ಅಂತ ತಿಳಿದಾಗ ಖುದ್ದು ಇವನೇ ಅಬಾರ್ಷನ್ ಮಾಡಿಸಿದ ದಾಖಲೆ ಹಾಗೂ ಶಾಲಿನಿಯ ಸಾವಿನ ಇನ್ವೆಸ್ಟಿಗೇಷನ್ನಲ್ಲಿ ಕಂಡುಬಂದಂಥ ಫಿಂಗರ್ ಪ್ರಿಂಟ್ ಎಲ್ಲವೂ ನಿಮ್ಮದೇ. ನೀವು ತಪ್ಪಿಸಿಕೊಳ್ಳಲು ಯಾವುದೇ ಚಾನ್ಸ್ ಇಲ್ಲ ಮಿಸ್ಟರ್ ಇಮ್ರಾನ್ ಅವನ ಕಡೆ ತಿರುಗಿ ನುಡಿದರು. ದಿಗ್ಭ್ರಾಂತರಾದರು ರಾಜಾರಾಮ್. ಸುಮಾರು ಕಡೆ ಕೇಳಿ ನೋಡಿದ ಸಂಬಂಧವೇ. ಒಬ್ಬಳೇ ಮಗಳು, ಯಾವುದೇ ಕಾರಣಕ್ಕೂ ಕಷ್ಟಪಡಬಾರದೆಂದು. ಆದರೆ ಅಷ್ಟು ಸೂಕ್ಷ್ಮ ವಹಿಸಿದರೂ ಇಂಥ ಅವಘಡ ನಡೆದದ್ದು ಹೇಗೆ ತಿಳಿಯಲಿಲ್ಲ.
ರಮೇಶ್ ಅವರಿಗೆ ಅಯೋಮಯ. ನಮ್ಮ ಮಗ ಉತ್ತಮ, ದೊಡ್ಡವರು ಹೆಣ್ಣು ಮಕ್ಕಳು ಅಂದ್ರೆ ವಿಪರೀತ ಗೌರವ, ಮೆಚ್ಚಿದ ಮಗ ಎಂದು ಯಾವುದೇ ತಂಟೆ ತಕರಾರಿಲ್ಲದೆ ಇದ್ದವನು ಇಂದು ಹೆಸರಿನ ಸಮೇತ ಅವನ ವ್ಯಕ್ತಿತ್ವವೂ ಬದಲಾಗಿದ್ದು ಕಂಡು ಭೂಮಿಗೆ ಇಳಿದಿದ್ರು. ಹೇಳು ಪೃಥ್ವಿ, ಇದು ನೀನಲ್ಲ ಅಂತ ಹೇಳು. ನೇತ್ರ ಅವರು ಮಗನ ಬಗ್ಗೆ ಮಾಡಿದ ಆರೋಪ ಸುತಾರಾಂ ಒಪ್ಪಲಾರರು. ಯಾವುದೇ ತಾಯಿಯಾದ್ರೂ ಅಷ್ಟೆ. ಅವನು ಮಾತನಾಡದೆ ಸುಮ್ಮನೆ ನಿಂತದ್ದು ಕಂಡು ಎಲ್ಲರಿಗೂ ಕನ್ಫರ್ಮ್ ಆಯ್ತು ಪೊಲೀಸ್ ಹೇಳಿದ್ದೆಲ್ಲ ಸತ್ಯವೆಂದು. Rajaram, you bloody bastard! ಆಗ್ಲೇ ಒಂದು ಹುಡುಗಿ ಜೀವನ ಹಾಳು ಮಾಡಿದ್ದು ಸಾಲ್ದು ಅಂತ ನನ್ನ ಮಗಳ ಜೀವನ ಹಾಳು ಮಾಡೋಕೆ ಬಂದ್ಯೇನೋ ಪಾಪಿ! ಅವನ ಕಾಲರ್ ಹಿಡಿದವರು ಅವನ ಕೆನ್ನೆಗೆ ರೋಷದಿಂದ ಬಾರಿಸಿದ್ರು. ನಿಂಗೆ ನಾವೇನೋ ಅನ್ಯಾಯ ಮಾಡಿದ್ವಿ ರಾಸ್ಕಲ್! ಇನ್ನೂ ಆವೇಶದಲ್ಲೇ ಇದ್ದವರನ್ನ ತಡೆದವನು ಕ್ಷಿತ್. ಆದರೂ ಅವರು ಅವನನ್ನ ಬಿಟ್ಟಿರಲಿಲ್ಲ. ಹೇಯ್ ತೆಗ್ಯಯ್ಯ ಕೈನ, ನಿನ್ನ ಮಗಳೇನು ಸತಿ ಸಾವಿತ್ರಿ ಅಲ್ಲ, ಅವಳೆಂಥವಳೆಂದು ನಂಗೂ ಗೊತ್ತು. ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಕೋಪದಲ್ಲಿ ಕಿರುಚಿದನು ಕ್ಷಿತ್. ತತ್ತರಿಸಿ ಹೋಗಿದ್ಲು ಹೃದಯ. ಇಲ್ಲೇನು ನಡೆಯುತ್ತಿದೆ ಎಂಬುದೇ ಅವಳಿಗೆ ಅರ್ಥವಾಗದ ಒಗಟಾಗಿ ಕಂಡಿತ್ತು. ನಾನು ನಾಲ್ಗೆ ಬಿಗಿ ಹಿಡಿದು ಮಾತಾಡ್ತೀನಿ. ಅಲ್ಲ, ಒಂದು ಹುಡುಗಿ ಜೊತೆಗೆ ಲವ್ ಮಾಡಿ ಅಬಾರ್ಷನ್ ಮಾಡಿಸಿದ್ದಕ್ಕೆ ಏನೋ ಇಡೀ ಹೆಣ್ಮಕ್ಳನ್ನೇ ಹಾಗೆ ಮಾಡ್ದೆ ಅನ್ನೋ ಹಾಗೆ ಮಾತಾಡ್ತೀಯಲ್ಲ. ಅವನ ಕೆನ್ನೆಗೊಂದು ರಭಸದಿಂದ ಕೊಟ್ರು ರಾಜಾರಾಮ್. ನನ್ನ ಮಗಳೇನೆಂದು ನನಗೆ ತಿಳಿದಿದೆ. ಅದನ್ನ ನಿನ್ನಂಥ ನೀಚನಿಂದ ತಿಳಿಯುವ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. Inspector, arrest him. Wait inspector, ನನ್ನ ಮಾತ್ರ ಅರೆಸ್ಟ್ ಮಾಡಿದ್ರೆ ಹೇಗೆ? ನಾನು ಬರುವ ಮೊದಲು ಕೆಲವರ ಬಣ್ಣ ಬಯಲು ಮಾಡಿ ಬರ್ತೀನಿ. ತನ್ನ ಮೊಬೈಲ್ನಲ್ಲಿ ಭದ್ರವಾಗಿಸಿದ್ದ ಹಾಸ್ಪಿಟಲ್ನಲ್ಲಿ ಇವಳು ಆತುರದಲ್ಲಿ ಹೆಂಡತಿ ಅನ್ನೋ ಕಾಲಂನಲ್ಲಿ ಸೈನ್ ಮಾಡಿರುವುದು, ಅದರ ಮುಂದೆ ಸಾಮ್ರಾಟ್ ನೇಮ್ ಇರುವುದು ತೋರಿಸಿ, ಆಗ್ಲೇ ಮದುವೆ ಆಗಿರುವ ಮಗಳನ್ನ ಅವಳ ಗಂಡ ಬಡವ, ಇವಳೊಡನೆ ಕೆಲಸ ಮಾಡುವ ವರ್ಕರ್ ಎಂದು ತಿಳಿದು ಕಟ್ಟಿಕೊಂಡವನನ್ನ ಬಿಟ್ಟು ನನ್ನೊಡನೆ ಮದುವೆ ಮಾಡ್ಕೋತಾ ಇರೋ ನಿಮ್ಮ ಮಗಳನ್ನ ಏನ್ ಮಾಡ್ಬೇಕು ಹೇಳಿ? ನಡುಗಿಬಿಟ್ರು ಮೂವರು. ರಾಜಾರಾಮ್, ಕ್ಷಿತ್ ಮತ್ತೆ ಪಕ್ಕದಲ್ಲೇ ಇದ್ದ ಹೃದಯ. Kshit, mind your tongue mister. ನೀನು ಮಾಡಿದ ತಪ್ಪು ಮುಚ್ಚಲು ಅಪರಂಜಿ ನಮ್ಮ ಹೃದಯ. ಅವಳ ಮೇಲೆ ಅಪವಾದ ಹೊರಿಸಬೇಡ. ನಾನ್ಯಾಕೆ ತಪ್ಪು ಹೊರಿಸ್ಲಿ? ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ಅವನು ಅವಳ ಕೊಲೀಗ್ ಅಷ್ಟೇ. ಆಕ್ಸಿಡೆಂಟ್ ಆದ್ದರಿಂದ ನಾವಿಬ್ರೂ ಹೋಗಿದ್ವಿ ಅವರನ್ನ ನೋಡೋಕೆ. ನೀವೇ ಯಾಕೆ ಹೋಗಿದ್ರಿ? ಯಾಕೆ ಅವರಿಗೆ ಮನೆಯವರು, ಫ್ರೆಂಡ್ಸ್ ಯಾರೂ ಇರಲಿಲ್ವಾ? ಅಲ್ಲದೆ ಅಲ್ಲಿದ್ದ ನರ್ಸ್ ನಿಮ್ಮ ಗಂಡನಿಗೆ ಏನೂ ಆಗಿಲ್ಲ ಅಂದ್ರೂ ಇವಳ್ಯಾಕೆ ಟೆನ್ಷನ್ನಲ್ಲೇ ಇದ್ಲು? ಇವಳೇನು ಹೇಳಲೇ ಇಲ್ಲ ಅವ್ರು ನನ್ನ ಗಂಡ ಅಲ್ಲ ಅಂತ ಅಲ್ವಾ ಮಿಸ್ ಹೃದಯ? ಅವಳ ಕಡೆ ತಿರುಗಿ ವ್ಯಂಗ್ಯವಾಗಿ ನುಡಿದ. ನೋಡು ಪೃಥ್ವಿ, ನೀನು ಏನು ಹೇಳ್ತಿದೀಯೋ ನನಗೆ ಅರ್ಥ ಆಗ್ತಿಲ್ಲ. ಆದರೆ ಒಂದಂತೂ ನಿಜ, ನನಗೆ ಮದುವೆ ಆಗಿಲ್ಲ. ಕೊಲೀಗ್ ಫ್ರೆಂಡ್ ಅಂತ ನಾನವತ್ತು ಹೋಗಿದ್ದು ಬಿಟ್ಟರೆ ಬೇರೆ ಯಾವ ಭಾವನೆಯಿಂದನೂ ಅಲ್ಲ. ಹೋ, ಯಾವುದೇ ಕೊಲೀಗ್ಗೆ ಆಕ್ಸಿಡೆಂಟ್ ಆಗಿ ಅಷ್ಟೊತ್ತಲ್ಲಿ ಹೆಲ್ಪ್ ಕೇಳಿದ್ರೂ ಮಾಡ್ತೀಯಾ? ಆಮೇಲೆ ಸ್ನೇಹಿತನ ಮನೇಲಿ ಇರಿಸ್ತೀಯಾ? ಈ ಸುಳ್ಳೆಲ್ಲ ಗೊತ್ತಾಗ್ತಿದೆ ನೀನೇನಂತ. ಶಟಪ್ ಅರುಚಿದರು ರಾಜಾರಾಮ್. ಆದರೆ ಅವನ ಅಸಂಬದ್ಧ ಮಾತುಗಳು ಅತಿಯಾದವು. ಇಷ್ಟೊತ್ತು ಎಲ್ಲರಂತೆ ನಿಂತು ನೋಡುತ್ತಿದ್ದ ಸಾಮ್ರಾಟ್ ತನ್ನ ಬಗ್ಗೆ ಬಂದಾಗ ಹೇಗೆ ಪ್ರತಿಕ್ರಿಯೆ ನೀಡಬೇಕೆಂದು ಅವನಿಗೆ ತಿಳಿದರೂ ಸುಮ್ಮನಿದ್ದ. ಕಾರಣ ಅವನಿಗೆ ತಿಳಿದಿತ್ತು ಇದು ಹೀಗೆ ಆಗೋದೆಂದು. ಅವನು ಊಹಿಸಿದ್ದ. ಇದನ್ನು ಪೊಲೀಸ್ನವರು ಊಹಿಸಿರಲಿಲ್ಲ. ಸಾಮ್ರಾಟ್ ಬಳಿ ಬಂದ ಕ್ಷಿತ್, ಅಲ್ಲಿ ನೆರೆದಿದ್ದ ಅತಿಥಿಗಳು ತಮ್ಮ ಮಾತಿನ ಬಾಣಗಳ ಪ್ರಹಾರ ಮಾಡಲು ಆರಂಭಿಸಿದ್ರು.
ಕ್ಷಿತ್ ಸಾಮ್ರಾಟ್ ಕೈ ಹಿಡಿದು ಎಳೆದು ತಂದವನು, ಹೇಳು ಸಾಮ್ರಾಟ್ ನೀನಾದ್ರೂ ದೈನ್ಯದಿಂದ ಕೇಳಿದ. ಅಲ್ಲಿಗೆ ಬಂದ ಸಾಮ್ರಾಟ್ ಎಲ್ಲರ ಗಮನ ಸಾಮ್ರಾಟ್ ಮೇಲಿತ್ತು. ಪೊಲೀಸ್ನವರು ಸರ್ ಅನ್ನುವ ಮೊದಲೇ ಕಣ್ಣಲ್ಲೇ ತಡೆದಿದ್ದ. ನೋಡಿ, ನಂಗೂ ಹಾರ್ಟ್ಗೂ ಯಾವುದೇ ಸಂಬಂಧ ಇಲ್ಲ. ಇವ್ರೇಳುತ್ತಿರುವುದೆಲ್ಲ ಸುಳ್ಳು. ಇಷ್ಟಕ್ಕೂ ಕಷ್ಟ ಅಂತ ಬಂದಾಗ ಸಹಾಯ ಮಾಡೋದು ತಪ್ಪಾ? ಹಾಗೂ ಅವ್ರು ಮಿಸ್ ಆಗಿ ಸೈನ್ ಮಾಡಿದ್ದಾರೆ. ಇದರಲ್ಲಿ ನೀವಂದುಕೊಂಡಂತೆ ಯಾವುದೇ ರೀತಿ ನಮ್ಮಿಬ್ಬರ ನಡುವೆ ಸಂಬಂಧ ಇಲ್ಲ. ಇಡೀ ಹಾಲ್ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ರು. ಸಮಾಜ ಹಾಗೆ, ಮನುಷ್ಯ ಎಷ್ಟೇ ಒಳ್ಳೆಯವನಾಗಿರ್ಲಿ, ಯಾವಾಗಲೂ ಒಳ್ಳೇದೇ ಮಾಡ್ತಿರ್ಲಿ, ಅಕಸ್ಮಾತ್ ಹೆಚ್ಚು ಕಮ್ಮಿಯಾಗಿ ಅವನಿಂದ ಅಥವಾ ಬೇರೆಯವರಿಂದ ತಪ್ಪಾಗಿ ಇವನ ಮೇಲೆ ಬಂದರೆ ಅವನು 99% ಒಳ್ಳೆ ಕೆಲಸ ಮಾಡಿದ್ರೂ ಜನ ಒಂದೇ ಒಂದು ತಪ್ಪಿಂದ ಅದನ್ನೆಲ್ಲ ಅಳಿಸಿ ಹಾಕಿಬಿಡ್ತಾರೆ. ಇಲ್ಲಿ ಹೃದಯ ಪರಿಸ್ಥಿತಿ ಇದಕ್ಕಿಂತ ಭಿನ್ನವಾಗೇನೂ ಇರಲಿಲ್ಲ. ಅವಳಿಗೆ ಮೊದಲೇ ಗಲಾಟೆಗಳೆಂದರೆ ತುಂಬ ದೂರವಿರುತ್ತಿದ್ದ ಮುಗ್ಧ ಹುಡುಗಿ. ಆದರೆ ಇಂದು ಅವಳದೇ ವಿಷಯಕ್ಕೆ ಇಷ್ಟು ದೊಡ್ಡ ಮಾತುಗಳಂದ್ರೆ. ಪೃಥ್ವಿ: ಹೋ, ಇಬ್ರು ಪ್ಲಾನ್ ಮಾಡಿ ತಾನೇ ಈ ಮದುವೆಗೆ ಒಪ್ಪಿಗೆ ಕೊಟ್ಟದ್ದು? ಇನ್ಸ್ಪೆಕ್ಟರ್: ಪ್ಲಾನ್ ಮಾಡಿದ್ದು ನೀನು. ಸತ್ತಿರುವ ಪೃಥ್ವಿ ಮುಖ ಗೋಮುಖ ವ್ಯಾಘ್ರ ನೀನು. ನೋಡಿ ಮಿಸ್ಟರ್ ರಮೇಶ್, ಇವನು ನಿಮ್ಮ ಮಗ ಪೃಥ್ವಿ ಅಲ್ಲ. ನಿಮ್ಮ ಮಗ 6 ತಿಂಗಳ ಹಿಂದೆಯೇ ಮೃತಪಟ್ಟಿದ್ದಾನೆ. ಹಾಗೂ ಕೆಲವು ಭಯೋತ್ಪಾದಕರ ದಾಳಿ ನಡೆದಾಗ ಅದರಲ್ಲಿ ಇವನು ಒಬ್ಬ. ಇವನನ್ನು ಅಲ್ಲೇ ಇದ್ದ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು, ಅದು ಪೊಲೀಸ್ನವರಿಗೆ ತಿಳಿಯದಂತೆ. ಹಾಗೂ ಹತ್ತಿರದಲ್ಲೇ ಆಕ್ಸಿಡೆಂಟ್ ಆದ ನಿಮ್ಮ ಮಗನನ್ನು ಕೂಡ. ನಿಮ್ಮ ಮಗನ ಪ್ರಾಣ ಇನ್ನು ಜೀವ ಇದ್ದರೂ ಇವನ ಕ್ರೂರಿ ಬಾಸ್ ಅವನ ಪ್ರಾಣ ತೆಗೆದು ಇವನಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ ಅವನ ಉಪಯೋಗಕ್ಕೆ. ಒಂದರೆ ಕ್ಷಣ ಎದೆ ನಡುಗಿ ಹೋಗಿತ್ತು ರಮೇಶ್ ದಂಪತಿಗಳಿಗೆ. ಇನ್ಸ್ಪೆಕ್ಟರ್ ಅವನನ್ನ ಅಲ್ಲಿಂದ ಎಳೆದುಕೊಂಡು ಹೋದ್ರು. ಅವನು ಹೊರಿಸಿ ಹೋಗಿದ್ದ ದೊಡ್ಡ ಅಪವಾದ ಹೃದಯ ತಲೆ ಮೇಲಿತ್ತು. ಜನರೆಲ್ಲ ಮದುವೆ ನಿಂತಿದ್ದಕ್ಕೂ ಇವಳ ಬಗ್ಗೆ ಮಾಡಿದ ಅಪವಾದಕ್ಕೂ ಬಾಯಿಗೆ ಬಂದಂತೆ ಮಾತನಾಡುವವರನ್ನ ಸ್ವತಃ ಸಾಮ್ರಾಟ್ಗೂ ತಡೆಯಲಾಗಲಿಲ್ಲ. ಕೆಲ ಕ್ಷಣಗಳ ಹಿಂದೆ ನಮ್ಮ ಮಗನಿಗೆ ಸರಿಯಾದ ಜೋಡಿ, ಮಗಳಿದ್ರೆ ಈ ರೀತಿ ಇರಬೇಕಿತ್ತು, ಅಯ್ಯೋ ಕೈ ತಪ್ಪಿತು ಈ ಹುಡುಗಿ ಅಂತ ಪೇಚಿಗೆ ಸಿಲುಕಿದ್ದವರು ಇವಾಗಿನ ವರ್ತಮಾನವೇ ಬದಲಾಯಿಸಿಬಿಟ್ಟಿದ್ರು. ರಾಜಾರಾಮ್ ಕುಸಿದು ಬಿದ್ರು. ಇಷ್ಟೊತ್ತು ಇದನ್ನೆಲ್ಲ ಕಣ್ಣನ್ನ ಕೆಂಡದ ಉಂಡೆ ಮಾಡಿ ನೋಡುತ್ತಿದ್ದ ಹೃದ್ ಓಡಿ ಬಂದ. ಅವರ ಬಳಿ ಹೃದಯ ಅಳುತ್ತಾ ಧಾವಿಸಿದ್ಲು. ಕೋಪದಿಂದ ಅವಳ ಕೈ ಕಿತ್ತೆಸೆದವನು, you just get out. ಇನ್ನೊಂದು ಸೆಕೆಂಡ್ ನನ್ನ ಕಣ್ಮುಂದೆ ಇರಬೇಡ. ನನ್ನಮ್ಮನ ಕಿತ್ಕೊಂಡಿದ್ದಲ್ಲದೆ ಇವಾಗ ಅಪ್ಪನನ್ನೂ ದೂರ ಮಾಡುವ ಯೋಚನೆಯಾ? ಅಳುತ್ತಾ ಬಾಯಿಗೆ ಕೈ ಅಡ್ಡ ಹಿಡಿದವಳು, ಅಣ್ಣ ಹಾಗೇಳ್ಬೇಡ, ನಾನೇನು ಮಾಡಿಲ್ಲ, ನನ್ನ ನಂಬು, ಅವನೇಳಿದ್ದೆಲ್ಲ ಸುಳ್ಳು. ಕ್ಷಿತ್: ಹೌದು ಅಣ್ಣ, ಅವನೇಳಿದ್ದು ಸುಳ್ಳು, ನಮ್ಮ ಹೃದಯ ಅಂಥವಳಲ್ಲ. ಹೃದ್: ಎಷ್ಟು ದಿನದಿಂದ ಇಂಥ ನೀಚ ವ್ಯವಹಾರ ನಡೆಸ್ತಾ ಇದ್ದೀರಾ ಇಬ್ರು? ಅವನ ಆ ಮಾತು ಬರ್ಸಿಡಿಲು ಬಡಿದಂತಾಯ್ತು ಒಮ್ಮೆಲೆ. ಜೋರಾಗಿ ದಡ ಸೇರುವ ಅಲೆಗಳೇ ತಟಸ್ಥವಾಗಿ ನಿಂತಂತೆ. ಬೀಸುವ ಗಾಳಿ ಕೂಡ ಒಂದು ಕ್ಷಣ ತನ್ನ ಕಾರ್ಯವನ್ನ ನಿಲ್ಲಿಸಿದ ಅನುಭವ. ಯಾರೋ ಅವಳ ಕುತ್ತಿಗೆಯನ್ನೇ ಹಿಚುಕಿದಂಥ ಭಾವ. ಒಮ್ಮೆಲೆ ಭೂಮಿ ಬಾಯ್ತೆರೆದು ನುಂಗಬಾರದೇ ಎನಿಸಿತ್ತು.
ಹೋಗ್, ಅದ್ಯಾವನ್ ಮದ್ವೆ ಆಗಿ ಸಂಸಾರ ಮಾಡ್ತಿದ್ದೋ ಅವ್ರತ್ರ ಹೋಗು. ನಮ್ಮಪ್ಪನನ್ನ ನಾನು ನೋಡ್ಕೋತೀನಿ. ತಂದೆಯ ಕಡೆ ಅಸಹಾಯಕ ನೋಟ ಬೀರಿದಳು. ರಾಜಾರಾಮ್ ಅವರು ಏನೂ ಮಾತನಾಡಲಿಲ್ಲ. ಒಮ್ಮೆಲೆ ತಲೆ ದಿಮ್ ಹಿಡಿದ ಅನುಭವ ಅವಳಿಗೆ. ಸಾಮ್ರಾಟ್ಗೆ ಒಂದೆರಡು ಕೊಡುವ ಮನಸ್ಸಾಯ್ತು ಹೃದ್ಗೆ. ಆದರೆ ಸದ್ಯಕ್ಕೆ ಅವ ಆ ಪರಿಸ್ಥಿತಿಯಲ್ಲಿರಲಿಲ್ಲ. ಒಬ್ಬ ದೇಶದ್ರೋಹಿಯನ್ನ ಹಿಡಿಯಲು ಮಾಡಿದ ಪ್ಲಾನ್ಗೆ ಒಬ್ಬ ಅಸಹಾಯಕ ಹೆಣ್ಣು ಕೇಳಬಾರದ ಮಾತು ಕೇಳಬೇಕಾಯ್ತು ಅಂತ ದೂರದಲ್ಲಿದ್ದ ಒಬ್ಬ ಅಧಿಕಾರಿ ಅಂದುಕೊಂಡ. ಆದರೆ ಅಂಥ ದುಃಖ ಸಾಮ್ರಾಟ್ ಮುಖದಲ್ಲಿ ಕಾಣಲಿಲ್ಲ. ಇದರ ನಡುವೆ ಜನರ ಮಾತು ಕೇಳಿ ಕೋಪಗೊಂಡ ಕ್ಷಿತ್, ಶಟ್ ಅಪ್, ಬಾಯಿಗೆ ಬಂದಂತೆ ಮಾತಾಡಬೇಡಿ. ಇವಾಗೇನು ನಿಮ್ಮೆಲ್ಲರ ಪಾಲ್ಗೆ ಹೃದಯ ಸಾಮ್ರಾಟ್ ಗಂಡ ಹೆಂಡ್ತಿ ಅಲ್ಲ, ಆದರೂ ಅವರಿಬ್ಬರು ಗಂಡ ಹೆಂಡ್ತಿ ಅಲ್ವಾ? ಹೃದಯಳನ್ನ ಎಳೆತಂದವ ಸಾಮ್ರಾಟ್ ಮುಂದೆ ನಿಂತು, ನೋಡು ಸಾಮ್ರಾಟ್, ಇವಳು ಇದ್ದಾಳಲ್ಲ, ಜಗತ್ತಿನ ಯಾವ ಹೆಣ್ಣಿಗೂ ಇವಳನ್ನು ಹೋಲ್ಸೋಕ್ಕಾಗಲ್ಲ. ಇವಳನ್ನು ಪಡೆಯುವ ಖಂಡಿತ ಅದೃಷ್ಟ ಮಾಡಿದ್ದಾನೆ. ಸಹನೆ, ಕರುಣೆ ಇವಳ ವ್ಯಕ್ತಿತ್ವ. ಒಂದು ಸೀಮೆಗೂ ನೋವು ಮಾಡೋ ಮನಸ್ಸಿಲ್ಲ ಈಕೆಗೆ. ದಯವಿಟ್ಟು ನನ್ನ ಫ್ರೆಂಡ್ನ ಮದುವೆ ಆಗ್ತೀಯಾ? ಅಳುತ್ತಾ ಅವನ ಕಾಲ ಕೆಳಗೆ ಕುಸಿದವ, ತನ್ನ ಗೆಳತಿಗೆ ಅಂಟಿದ ನಿನ್ನ ಹೆಸರಿನ ಅಪವಾದ ನಿನ್ನಿಂದ ಮಾತ್ರ ತೊಳೆಯಲು ಸಾಧ್ಯ. ಅಂದು ಅವಳು ನಿನ್ನ ನೋಡಲು ಅಂತ ನಿನಗಾಗಿ ಬಂದ್ಲು. ಆದರೆ ಅದರ ಚಿತ್ರಣವನ್ನೇ ಒಂದು ಸಹಿ ಬದಲಾಯಿಸ್ಬಿಡ್ತು. ದಯವಿಟ್ಟು ನನ್ನ ಗೆಳತಿಯನ್ನ ಈ ಅಪವಾದದಿಂದ ಮುಕ್ತಗೊಳಿಸು. ಹೃದಯ ಕಣ್ಣೀರು ಸುರಿಸುವುದನ್ನು ನಿಲ್ಲಿಸಿ ಸುಮ್ಮನೆ ಕ್ಷಿತ್ನ ಕಣ್ಣು ಮಿಟುಕಿಸದೆ ನೋಡುತ್ತಿದ್ಲು. ಅಳು ಒತ್ತರಿಸಿ ಒತ್ತರಿಸಿ ಬಂತವಳಿಗೆ. ನಾನು ಸಮುದ್ರದ ನಡುವೆ ಇರುವ ನನ್ನವರೆನ್ನುವವರು ಯಾರೂ ಇಲ್ಲವೆಂದು ಅಳುತ್ತಾ ಕೂತು ಅಲೆಗಳ ಮಧ್ಯೆ ಸಿಲುಕಿದಾಗ ಭಗವಂತನೇ ಬಂದು ರಕ್ಷಿಸಿದಂತೆ. ರಕ್ತ ಹಂಚಿಕೊಂಡು ಹುಟ್ಟಲಿಲ್ಲ, ಆದರೆ ಅವಳ ಕಷ್ಟಕ್ಕೆ ಮರುಗುವವ ಅವನೇ. ಸಾಮ್ರಾಟ್ ತಲೆ ಅಡ್ಡಡ್ಡ ತಿರುಗಿಸಿದ, ತನಗೊಪ್ಪಿಗೆ ಇಲ್ಲ ಎನ್ನುವಂತೆ. ಮುಂದುವರಿಯುವುದು. ದಯವಿಟ್ಟು ಕತೆ ಹೇಗೆ ಬರ್ತಿದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಹಂಚ್ಕೊಳ್ಳಿ. ಕತೆ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ಅನ್ನೋದನ್ನು ಕೂಡ ಹಂಚ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ರಿಗೂ.